ಆ, ಎಲ್ಲರಿಗೂ ನಮಸ್ಕಾರ. ಇವತ್ತು ಟಿ.ಗೊಲ್ಲಹಳ್ಳಿ ಹಾಲು ಉತ್ಪಾದಕರ ಸಂಘದ ವತಿಯಿಂದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಚುನಾವಣೆ ಇದ್ದ ಸಂದರ್ಭದಲ್ಲಿ ಹಿಂದೆ ಪುನಿಯವರು ಅಧ್ಯಕ್ಷ ಆಗಿದ್ರು. ಅವರ ಸ್ಥಾನ ತೆರವಾದ್ಮೇಲೆ ಹನ್ನೆರಡು ಜನ ಹಾಲು ಉತ್ಪಾದಕ ಸಂಘ ಸದಸ್ಯರಿದ್ದು, ಆ, ಅದರಲ್ಲಿ ಅವಿರೋಧವಾಗಿ ಶ್ರೀನಿವಾಸ್ ಅವರು ಆ, ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಮಾದೇವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಆ, ಇವತ್ತು ನಡೆದಂತ ಚುನಾವಣೆಗೆ ನಮ್ಮ ಸನ್ಮಾನ್ಯ ಡಿ ಕೆ ಸೂರ್ಯ ಅವರು ಮತ್ತೆ ಡಿ ಕೆ ಶಿವಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಎಲ್ಲ ಕಾಂಗ್ರೆಸ್ ಸದಸ್ಯರಿದ್ದು ಒಮ್ಮತವಾಗಿ ಅವ್ರನ್ನ ಆಯ್ಕೆ ಮಾಡಿದ್ದೀವಿ. ಮುಂದೇನು ಕೂಡ ಈ ಸಂಘನ ಒಂದು ಹೆಚ್ಚಿನ ಒಂದು ಆ, ಒಂದು ಉತ್ಪಾ ಇದರಲ್ಲಿ ಒಂದು ಸಂಘಟನೆ ಮಾಡಿಕೊಂಡು ಅಭಿವೃದ್ಧಿ ಮಾಡುವಂತ ಕಾರ್ಯಕ್ರಮದಲ್ಲಿ ಎಲ್ಲರೂ ಎಲ್ಲರೂ ಜ- ಕೈಗೂಡಿಸಿ ಕೆಲಸ ಮಾಡೋಕ್ಕೆ ಆ, ನಾವು ಸಹಕಾರ ಕೊಡ್ತಾ ಇದ್ದೀವಿ. ಇವತ್ತೇನು ಅಧ್ಯಕ್ಷ ಉಪ ಚುನಾವಣೆ ನಡೀತು, ಹೂಕುಂದ ಗ್ರಾಮ ಪಂಚಾಯತಿ ಅಧ್ಯಕ್ಷಗಳು, ಮಾಜಿ ಅಧ್ಯಕ್ಷಗಳು, ನಮ್ಮ ಸಾತ್ನೂರ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ನಾಗರಾಜ್ ಅವರು ಮತ್ತೆ ಟಿ.ಗೊಲ್ಲಹಳ್ಳಿ ಗ್ರಾಮಸ್ಥರು ಎಲ್ಲರೂ ಸೇರಿ ಎಲ್ಲರೂ ಕೂತು ಐದು ಆಯ್ಕೆ ಮಾಡಿ ಇವತ್ತು ಚುನಾವಣೆ ನಡೆಸಿದ್ದೀವಿ. ಅವ್ರಿಗೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ.
ಈ ದಿನ ಟಿ ಗೊಲ್ಲಹಳ್ಳಿಯ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಯನ್ನ ಹಮ್ಮಿಕೊಂಡಿದ್ದು, ನಮ್ಮ ನಾಯಕರು, ರಾಜ್ಯದ ಉಪಮುಖ್ಯಮಂತ್ರಿಗಳು ಆದಂತ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ನಮ್ಮ ಸಂಸದರಾದ ಡಿ ಕೆ ಸುರೇಶ್ ಅಣ್ಣನವರ ಒಂದು ಸೂಚನೆ, ಒಂದು ಮಾರ್ಗದರ್ಶನದ ಮೇಲೆ ಈ ಒಂದು ಚುನಾವಣೆ ನಡೆದು ಅವಿರೋಧವಾಗಿ ಈ ಹಿಂದೆ ನಮ್ಮ ದೊಡ್ಡ ವೀರೇಗೌಡರು ಅಧ್ಯಕ್ಷ ಪುನೀತ್ ಅವರು ರಾಜೀನಾಮೆಯನ್ನ ಕೊಟ್ಟಿದ್ದರಿಂದ ಆ ಒಂದು ಸ್ಥಾನಕ್ಕೆ ಅವಿರೋಧವಾಗಿ ಶ್ರೀನಿವಾಸರವರು ಅಧ್ಯಕ್ಷರಾಗಿ ಮತ್ತು ಉಪಾಧ್ಯಕ್ಷರಾಗಿ ಮಹಾದೇವನವರು ಆಯ್ಕೆಯಾಗಿದ್ದಾರೆ. ಮೊದಲಿಗೆ ಆ ನಮ್ಮ ನಾಯಕರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ, ಕನಕಪುರ ತಾಲೂಕು ನಮ್ಮ ನಾಯಕರ ಕನಸಿನ ತಾಲೂಕು. ಯಾಕಂದ್ರೆ ಇಡೀ ಏಷ್ಯಾದಲ್ಲೇ ಮ- ಬೃಹತ್ ಆಕಾರದ ಒಂದು- ಒಂದು ಹಾಲು ಘಟಕವನ್ನ ಶಿವನಹಳ್ಳಿಯಲ್ಲಿ ತೆರೆದು ರೈತರಿಗೆ ಆರ್ಥಿಕವಾಗಿ ಶಕ್ತಿಯನ್ನ ತುಂಬಲಿಕ್ಕೆ ಒಂದು ದೊಡ್ಡ ಕನಸನ್ನ ಕಂಡಿದ್ದಾರೆ. ಅದೇ ರೀತಿ ನಮ್ಮ ತಾಲೂಕಿನ ಎಲ್ಲ ಇವತ್ತು ವಿಶೇಷವಾಗಿ ಒಂದು ಚುನಾವಣೆ ನಡೆದೆ ಟಿ ಗೊಲ್ಲಹಳ್ಳಿಯ ಎಲ್ಲ ನಮ್ಮ ಗೌರವಾನ್ವಿತ ಸದಸ್ಯರು ಮತ್ತು ಹೂಕುಂದ ಗ್ರಾಮ ಪಂಚಾಯತಿ ಎಲ್ಲ ಮುಖಂಡರುಗಳು, ನಮ್ಮ ತಾಲೂಕು ಪಂಚಾಯತಿ ಮಾಜಿ ಅಧ್ಯಕ್ಷರಾದಂತ ಅಂಬರೀಷ್ ಅಣ್ಣನವರು, ಎಲ್ಲ ಹಿರಿಯ ಮುಖಂಡರುಗಳು, ವಿ ಎಸ್ ಎಸ್ ಎನ್ ಅಧ್ಯಕ್ಷರಾದಿಯಾಗಿ ಎಲ್ಲರ ಸಹಕಾರದಿಂದ ಈ ಒಂದು ಚುನಾವಣೆ ಬಹಳ ಶಾಂತಿಯುತವಾಗಿ ಸುಸೂತ್ರವಾಗಿ ನಡೆದಿದೆ. ಎಲ್ಲ ಮುಖಂಡರುಗಳಿಗೂ ಕೂಡ ಧನ್ಯವಾದ ತಿಳಿಸ್ತಾ, ಡಿ ಕೆ ಸುರೇಶ್ ಅಣ್ಣನವರ ಒಂದು ಕನಸು ನಮ್ಮ ತಾಲೂಕು ಹೈನುಗಾರಿಕೆಯಲ್ಲೇ ರಾಜ್ಯಕ್ಕೆ ಮಾದರಿ ಆಗ್ಬೇಕು ಅನ್ನೋದು. ಆ ಒಂದು ನಿಟ್ಟಿನಲ್ಲಿ ನಮ್ಮೆಲ್ಲ ಸದಸ್ಯರು, ಅಧ್ಯಕ್ಷರು ಆ ನಿಟ್ಟಿನಲ್ಲಿ ಸಾಕ್ತಾರೆ. ಮುಂದೆ ನಮ್ಮ ತಾಲೂಕಿಗೆ ರೇಷ್ಮೆ ಮತ್ತು ಹಾಲು ನಮ್ಮ ರೈತರಿಗೆ ವರದಾನವಾಗಿದೆ ಅಂತ ಅವ್ರು ಕನ್ಸ್ ಕಾಣ್ತಾ ಇದ್ದಾರೆ. ಆ ಆ ನಿಟ್ಟಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ನಿಮ್ಮ ಮಾ- ವಾ- ವಾಹಿನಿಯ ಮೂಲಕ ಆ ನಮ್ಮ ನಾಯಕರಂತ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಡಿ ಕೆ ಸುರೇಶ್ ಅಣ್ಣವರು ಕೂಡ ಈ ಒಂದು ಚುನಾವಣೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಅವಿರೋಧ ಆಯ್ಕೆ ಆಗುವುದರ ಮೂಲಕ ಅವರು ಕೂಡ ಆ, ದೊಡ್ಡ ಒಂದು ಅಭಿನಂದನೆಯನ್ನ ಈ ಮೂಲಕ ತಿಳಿಸಕ್ಕೆ ಇಚ್ಛೆ ಪಡ್ತೇನೆ.
ಎಲ್ರಿಗೂ ನಮಸ್ತೆ. ಏನಿವತ್ತು ಟಿ.ಗೊಲ್ಲಹಳ್ಳಿ ಹಾಲಿನ ಡೈರಿ ಉತ್ಪಾದಕ ಸಂಘದ ಆಮ್, ಚುನಾಯಿತ ಶಾಂತಿಯುತವಾಗಿ ಚೆನ್ನಾಗಿ ತುಂಬಾ ಚೆನ್ನಾಗಾಗಿದೆ. ನಮ್ಮ ಅಧ್ಯ ಮ್, ಸಂಸದರು ಮತ್ತು ನಮ್ಮ ಶಾಸಕರ ಆದೇಶದ ಮೇರೆಗೆ ಎಲ್ಲಾ ಕಡೆ ಡೈರಿಗಳು ತುಂಬಾ ಚೆನ್ನಾಗಿ ನಡೀತಿದ್ದು. ಅವ್ರ ಆಸೆ ಏನಪ್ಪಾ ಅಂತ ಹೇಳಿದ್ರೆ, ಏನಿವತ್ತು ನಮ್ಗೆ ಶಿವನಹಳ್ಳಿ ಮೆಗಾ ಡೈರಿನ ತಂದ್ಕೊಟ್ಟಿದ್ದಾರೆ. ಆ ಮೆಗಾ ಡೈರಿಗೆ ನಮ್ಮ ರೈತರುಗಳು ಒಳ್ಳೆ ತರಬೇತಿನ ಪಡ್ಕೊಂಡು ಉತ್ತಮ ರೀತಿಯಾದಂತ ಒಳ್ಳೆ ಕ್ವಾಲಿಟಿ ಆದಂತ ಹಾಲನ್ನ ಇವತ್ತು ಹೈನುಗಾರಿಕೆನ ಹೆಚ್ಚಿನಾಗಿ ಮಾಡ್ಕೊಂಡವರು ಅವರ ಕುಟುಂಬಗಳನ್ನ ಉದ್ಯೋಗವಾಗಿ ನಿರ್ಮಿಸ್ಕೊಳ್ಳಿ ಅನ್ನೋ ಒಂದು ಅವಕಾಶನ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ರೈತರುಗಳು ಕೂಡ ಒಳ್ಳೆ ತರಬೇತಿನ ಪಡ್ಕೊಂಡು ಏನ್ ಇವತ್ತು ರೇಷ್ಮೆನ ಇಳುವರಿನ ಕೊಡ್ತಾ ಇದ್ದಾರೆ, ಅದೇ ತರಹ ನಮ್ಮ ಡೈರಿಗಳನ್ನು ಅಭಿವೃದ್ಧಿ ಆಗ್ಲಿಕ್ಕೆ ಇವತ್ತು ರಾಜಣ್ಣವರು ಹತ್ತು ಲೀಟರ್ ಆಗ್ತಾರೆ ಅಂದ್ರೆ ನಾನು ಹದಿನೈದು ಲೀಟರ್ ಆಗ್ತೀನಿ ಅನ್ನೋ ಮಟ್ಟದಲ್ಲಿ ಉದ್ಯೋಗನ ಒಂದ್ ನಿರ್ಮಿಸ್ಕೊಳ್ಳಿ ಅಂತ ಹೇಳ್ತಾ, ಈ ಡೈರಿನ ಆಮ್, ಹೆಚ್ಚಿನದಾಗಿ ಬೆಳೆಸ್ಲಿಕ್ಕೆ ಅಧ್ಯಕ್ಷರಾಗಿರುವಂತವರು ಮುಂದಿನ ರೀತಿಯಲ್ಲಿ ಎಲ್ಲರಿಗೂ ತರಬೇತಿ ಕೊಡಿಸಿ ರೈತರುಗಳಿಗೆ ಒಳ್ಳೆ ಉತ್ಪಾದನೆ ಕೊಡ್ಲಿ ಅಂತ ಹೇಳ್ತಾ, ಈ ಒಂದು ಅವಕಾಶ ಮಾಡಲು ಮಾತಾಡಕ್ಕೆ ನಂಗೆ ಅವಕಾಶ ಮಾಡಿಕೊಟ್ಟ ಎಲ್ರಿಗೂ ಧನ್ಯವಾದಗಳು.
ಸಿಲ್ಕ್ ಸಿಟಿ, ಇದು ರಾಮನಗರ ಜಿಲ್ಲೆಯ ಜನತೆಯ ದನಿ, ಸದಾ ನಿಮ್ಮ ಸೇವೆಯಲ್ಲಿ. ಸಿಲ್ಕ್ ಸಿಟಿ ಅಪ್ಲಿಕೇಶನ್ ಪ್ಲೇ ಸ್ಟೋರ್ನಿಂದ ಡೌನ್ಲೋಡ್ ಮಾಡಿ. ಧನ್ಯವಾದಗಳು.